ಈ ರೀತಿಯ ಬೆಳವಣಿಗೆ ಆದ್ಮೇಲೆ, ಎಸ್ಪೆಷಲಿ ಇವತ್ತಿನ ಬೆಳವಣಿಗೆ ನಂತರ cm siddaramaiah ಅವರು ತಮ್ಮ ಕೆಲಸಗಳ ಮೂಲಕ ಸುಳಿವನ್ನ ಕೊಟ್ರ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಕಾಂಗ್ರೆಸ್ ಪಟ್ಟದ ಫೈಟ್ ಶನಿವಾರವೇ ಫೈನಲ್ ಆಗ್ಲಿಕ್ಕಿದೆ. ಕುರ್ಚಿ ಕುರುಕ್ಷೇತ್ರಕ್ಕೆ ಈಗ ಹೈಕಮಾಂಡ್ ಎಂಟ್ರಿ ಆಗಿದೆ. ಕುರ್ಚಿ ಸಂಧಾನಕ್ಕೆ rahul gandhi ಅವರೇ ಧುಮುಕಿದ್ದಾರೆ. ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಸಿದ್ದರಾಮಯ್ಯ dk shivakumar ಸಂಧಾನಕ್ಕೆ ಮುಹೂರ್ತ ನಿಗದಿಯಾಗಿದೆ. ದೆಹಲಿಯಲ್ಲಿ rahul gandhi ಸಮ್ಮುಖದಲ್ಲಿಯೇ ಸಂಧಾನ ನಡೀಲಿಕ್ಕಿದೆ. ಎಐಸಿಸಿ ಅಧ್ಯಕ್ಷ ಖರ್ಗೆ ಅವರ ಸಾರಥ್ಯದಲ್ಲಿಯೇ ಈ ಸಂಧಾನ ಸೂತ್ರವನ್ನ ಎಣೆಯಲಾಗುತ್ತೆ. ಹೈಕಮಾಂಡ್ ಸೂತ್ರಕ್ಕೆ C M Siddaramaiah, D C M D K Shivakumar ಮರು ಮಾತಾಡದೆ ಒಪ್ಕೋತಾರಾ, ಮಣಿಯುತ್ತಾರಾ ಅನ್ನುವಂಥ ಪ್ರಶ್ನೆ ಇದೆ. ಏಕಾಏಕಿ cm siddaramaiah ಅವರು ಆಕ್ಟಿವ್ ಆಗ್ಬಿಟ್ಟಿದ್ದಾರೆ. ಶಕ್ತಿ ಭವನದಲ್ಲಿ cm siddaramaiah ಅವರು ತರಾತುರಿಯಲ್ಲಿ ಕಡತ ವಿಲೇವಾರಿ ಮಾಡ್ತಾ ಇದ್ದಾರೆ. ಬಾಕಿ ಕಡತ ವಿಲೇವಾರಿ ಮಾಡ್ತಾ ಇದ್ದಾರೆ cm siddaramaiah. ಯಾಕೆ? ಸೈನ್ ಮಾಡೋದು, ಫುಲ್ ಸೈನ್ ಮಾಡುವಂತ ಕೆಲಸಕ್ಕೆ ಮುಂದಾಗಿದ್ರು ಇವತ್ತು ಸಿದ್ದರಾಮಯ್ಯ ಅವರು. ಒಂದ್ ಕಡೆ cm siddaramaiah ಅವರು ಸಿಎಂ ಚೇರ್ ಅನ್ನ ಬಿಟ್ಕೊಡ್ತಾರಾ, dk shivakumar ನವೆಂಬರ್ನಲ್ಲೇ ಮುಂದಿನ ಸಿಎಂ ಆಗ್ಬಿಡ್ತಾರಾ ಅನ್ನುವಂತ ಪ್ರಶ್ನೆಗಳು ಇರುವಾಗ ಈ ಕಡೆ ಕಡತಗಳ ವಿಲೇವಾರಿಯನ್ನ ಮಾಡ್ತಾ ಇರೋದು ಶಕ್ತಿ ಭವನದಲ್ಲಿ ಸಿದ್ದರಾಮಯ್ಯ ಅವರು ಕೂತ್ಕೊಂಡು. ಇದು ಏನನ್ನ ಸೂಚಿಸುತ್ತೆ? ಅಧಿವೇಶನ ಆರಂಭವಾಗುವ ಮೊದಲು ಫೈಲ್ಸ್ ಕ್ಲಿಯರ್ ಮಾಡುವಂತ ಕೆಲಸ ಸಿದ್ದರಾಮಯ್ಯ ಅವರಿಂದ ಆಗ್ತಾ ಇದೆ. ಬಾಕಿ ಉಳಿದಂತ ಫೈಲ್ ಕ್ಲಿಯರ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು. ಫೈಲ್ಗಳನ್ನ ತರಿಸಿ ಸೈನ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರಂತೆ. ಇದು ಏನ್ ಸೂಚಿಸುತ್ತೆ? ಈ ಮೂಲಕ ಏನ್ ಸುಳಿವನ್ನ ಕೊಟ್ಟರು ಸಿದ್ದರಾಮಯ್ಯ ಅವರು? ಎಲ್ಲದಕ್ಕೂ ಕಾಲ ಉತ್ತರ ಕೊಡುತ್ತೆ. ಇನ್ನು ನೆಕ್ಸ್ಟ್, ಈ ರೀತಿಯ ಬೆಳವಣಿಗೆ ಆದ್ಮೇಲೆ, ಎಸ್ಪೆಷಲಿ ಇವತ್ತಿನ ಬೆಳವಣಿಗೆ ನಂತರ cm siddaramaiah ಅವರು ತಮ್ಮ ಕೆಲಸಗಳ ಮೂಲಕ ಸುಳಿವನ್ನ ಕೊಟ್ರ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಕಾಂಗ್ರೆಸ್ ಪಟ್ಟದ ಫೈಟ್ ಶನಿವಾರವೇ ಫೈನಲ್ ಆಗ್ಲಿಕ್ಕಿದೆ. ಕುರ್ಚಿ ಕುರುಕ್ಷೇತ್ರಕ್ಕೆ ಈಗ ಹೈಕಮಾಂಡ್ ಎಂಟ್ರಿ ಆಗಿದೆ. ಕುರ್ಚಿ ಸಂಧಾನಕ್ಕೆ rahul gandhi ಅವರೇ ಧುಮುಕಿದ್ದಾರೆ. ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಸಿದ್ದರಾಮಯ್ಯ dk shivakumar ಸಂಧಾನಕ್ಕೆ ಮುಹೂರ್ತ ನಿಗದಿಯಾಗಿದೆ. ದೆಹಲಿಯಲ್ಲಿ rahul gandhi ಸಮ್ಮುಖದಲ್ಲಿಯೇ ಸಂಧಾನ ನಡೀಲಿಕ್ಕಿದೆ. ಎಐಸಿಸಿ ಅಧ್ಯಕ್ಷ ಖರ್ಗೆ ಅವರ ಸಾರಥ್ಯದಲ್ಲಿಯೇ ಈ ಸಂಧಾನ ಸೂತ್ರವನ್ನ ಎಣೆಯಲಾಗುತ್ತೆ.
ಹೈಕಮಾಂಡ್ ಸೂತ್ರಕ್ಕೆ C M Siddaramaiah, D C M D K Shivakumar ಮರು ಮಾತಾಡದೆ ಒಪ್ಕೋತಾರ, ಮಣಿಯುತ್ತಾರ ಅನ್ನುವಂಥ ಪ್ರಶ್ನೆ ಇದೆ. ಏಕಾಏಕಿ ಸಿಎಂ ಸಿದ್ದರಾಮಯ್ಯ ಅವರು ಆಕ್ಟಿವ್ ಆಗ್ಬಿಟ್ಟಿದ್ದಾರೆ. ಶಕ್ತಿ ಭವನದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ತರಾತುರಿಯಲ್ಲಿ ಕಡತ ವಿಲೇವಾರಿ ಮಾಡ್ತಾ ಇದ್ದಾರೆ. ಬಾಕಿ ಕಡತ ವಿಲೇವಾರಿ ಮಾಡ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ. ಯಾಕೆ ಸೈನ್ ಮಾಡೋದು, ಫುಲ್ ಸೈನ್ ಮಾಡುವಂತ ಕೆಲಸಕ್ಕೆ ಮುಂದಾಗಿದ್ರು ಇವತ್ತು ಸಿದ್ದರಾಮಯ್ಯ ಅವರು. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಅವರು ಸಿಎಂ ಚೇರ್ ಅನ್ನ ಬಿಟ್ಕೊಡ್ತಾರಾ, ಡಿ ಕೆ ಶಿವಕುಮಾರ್ ನವೆಂಬರ್ನಲ್ಲೇ ಮುಂದಿನ ಸಿಎಂ ಆಗ್ಬಿಡ್ತಾರಾ ಅನ್ನುವಂಥ ಪ್ರಶ್ನೆಗಳು ಇರುವಾಗ ಈ ಕಡೆ ಕಡತಗಳ ವಿಲೇವಾರಿಯನ್ನ ಮಾಡ್ತಾ ಇರೋದು ಶಕ್ತಿ ಭವನದಲ್ಲಿ ಸಿದ್ದರಾಮಯ್ಯ ಅವರು ಕೂತ್ಕೊಂಡು. ಇದು ಏನನ್ನ ಸೂಚಿಸುತ್ತೆ? ಅಧಿವೇಶನ ಆರಂಭವಾಗುವ ಮೊದಲು ಫೈಲ್ಸ್ ಕ್ಲಿಯರ್ ಮಾಡುವಂತ ಕೆಲಸ ಸಿದ್ದರಾಮಯ್ಯ ಅವರಿಂದ ಆಗ್ತಾ ಇದೆ. ಬಾಕಿ ಉಳಿದಂತ ಫೈಲ್ ಕ್ಲಿಯರ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು. ಫೈಲ್ಗಳನ್ನ ತರಿಸಿ ಸೈನ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರಂತೆ. ಇದು ಏನ್ ಸೂಚಿಸುತ್ತೆ? ಈ ಮೂಲಕ ಏನ್ ಸುಳಿವನ್ನ ಕೊಟ್ಟರು ಸಿದ್ದರಾಮಯ್ಯ ಅವರು? ಎಲ್ಲದಕ್ಕೂ ಕಾಲ ಉತ್ತರ ಕೊಡುತ್ತೆ. ಇನ್ನು ನೆಕ್ಸ್ಟ್, ಈ ರೀತಿಯ ಬೆಳವಣಿಗೆ ಆದ್ಮೇಲೆ, ಎಸ್ಪೆಷಲಿ ಇವತ್ತಿನ ಬೆಳವಣಿಗೆ ನಂತರ ಸಿಎಂ ಸಿದ್ದರಾಮಯ್ಯ ಅವರು ತಮ್ಮ ಕೆಲಸಗಳ ಮೂಲಕ ಸುಳಿವನ್ನ ಕೊಟ್ರ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಕಾಂಗ್ರೆಸ್ ಪಟ್ಟದ ಫೈಟ್ ಶನಿವಾರವೇ ಫೈನಲ್ ಆಗ್ಲಿಕ್ಕಿದೆ. ಕುರ್ಚಿ ಕುರುಕ್ಷೇತ್ರಕ್ಕೆ ಈಗ ಹೈಕಮಾಂಡ್ ಎಂಟ್ರಿ ಆಗಿದೆ. ಕುರ್ಚಿ ಸಂಧಾನಕ್ಕೆ rahul gandhi ಅವರೇ ಧುಮುಕಿದ್ದಾರೆ. ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಸಂಧಾನಕ್ಕೆ ಮುಹೂರ್ತ ನಿಗದಿಯಾಗಿದೆ. ದೆಹಲಿಯಲ್ಲಿ rahul gandhi ಸಮ್ಮುಖದಲ್ಲಿಯೇ ಸಂಧಾನ ನಡೀಲಿಕ್ಕಿದೆ. ಎಐಸಿಸಿ ಅಧ್ಯಕ್ಷ ಖರ್ಗೆ ಅವರ ಸಾರಥ್ಯದಲ್ಲಿಯೇ ಈ ಸಂಧಾನ ಸೂತ್ರವನ್ನ ಹೆಣೆಯಲಾಗುತ್ತೆ. ಹೈಕಮಾಂಡ್ ಸೂತ್ರಕ್ಕೆ C M Siddaramaiah, D C M D K Shivakumar ಮರು ಮಾತಾಡದೆ ಒಪ್ಕೋತಾರ, ಮಣಿಯುತ್ತಾರಾ ಅನ್ನುವಂಥ ಪ್ರಶ್ನೆ ಇದೆ. ಏಕಾಏಕಿ ಸಿಎಂ ಸಿದ್ದರಾಮಯ್ಯ ಅವರು ಆಕ್ಟಿವ್ ಆಗ್ಬಿಟ್ಟಿದ್ದಾರೆ. ಶಕ್ತಿ ಭವನದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ತರಾತುರಿಯಲ್ಲಿ ಕಡತ ವಿಲೇವಾರಿ ಮಾಡ್ತಾ ಇದ್ದಾರೆ. ಬಾಕಿ ಕಡತ ವಿಲೇವಾರಿ ಮಾಡ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ. ಯಾಕೆ ಸೈನ್ ಮಾಡೋದು, ಫುಲ್ ಸೈನ್ ಮಾಡುವಂತ ಕೆಲಸಕ್ಕೆ ಮುಂದಾಗಿದ್ರು ಇವತ್ತು ಸಿದ್ದರಾಮಯ್ಯ ಅವರು. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಅವರು ಸಿಎಂ ಚೇರ್ ಅನ್ನ ಬಿಟ್ಕೊಡ್ತಾರಾ, ಡಿ ಕೆ ಶಿವಕುಮಾರ್ ನವೆಂಬರ್ನಲ್ಲೇ ಮುಂದಿನ ಸಿಎಂ ಆಗ್ಬಿಡ್ತಾರಾ ಅನ್ನುವಂಥ ಪ್ರಶ್ನೆಗಳು ಇರುವಾಗ ಈ ಕಡೆ ಕಡತಗಳ ವಿಲೇವಾರಿಯನ್ನ ಮಾಡ್ತಾ ಇರೋದು ಶಕ್ತಿ ಭವನದಲ್ಲಿ ಸಿದ್ದರಾಮಯ್ಯ ಅವರು ಕೂತ್ಕೊಂಡು. ಇದು ಏನನ್ನ ಸೂಚಿಸುತ್ತೆ? ಅಧಿವೇಶನ ಆರಂಭವಾಗುವ ಮೊದಲು ಫೈಲ್ಸ್ ಕ್ಲಿಯರ್ ಮಾಡುವಂತ ಕೆಲಸ ಸಿದ್ದರಾಮಯ್ಯ ಅವರಿಂದ ಆಗ್ತಾ ಇದೆ. ಬಾಕಿ ಉಳಿದಂತ ಫೈಲ್ ಕ್ಲಿಯರ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು. ಫೈಲ್ಗಳನ್ನ ತರಿಸಿ ಸೈನ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರಂತೆ. ಇದು ಏನ್ ಸೂಚಿಸುತ್ತೆ? ಈ ಮೂಲಕ ಏನ್ ಸುಳಿವನ್ನ ಕೊಟ್ಟರು ಸಿದ್ದರಾಮಯ್ಯ ಅವರು? ಎಲ್ಲದಕ್ಕೂ ಕಾಲ ಉತ್ತರ ಕೊಡುತ್ತೆ. ಇನ್ನು ನೆಕ್ಸ್ಟ್, ಈ ರೀತಿಯ ಬೆಳವಣಿಗೆ ಆದ್ಮೇಲೆ, ಎಸ್ಪೆಷಲಿ ಇವತ್ತಿನ ಬೆಳವಣಿಗೆ ನಂತರ cm siddaramaiah ಅವರು ತಮ್ಮ ಕೆಲಸಗಳ ಮೂಲಕ ಸುಳಿವನ್ನ ಕೊಟ್ರ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಕಾಂಗ್ರೆಸ್ ಪಟ್ಟದ ಫೈಟ್ ಶನಿವಾರವೇ ಫೈನಲ್ ಆಗ್ಲಿಕ್ಕಿದೆ. ಕುರ್ಚಿ ಕುರುಕ್ಷೇತ್ರಕ್ಕೆ ಈಗ ಹೈಕಮಾಂಡ್ ಎಂಟ್ರಿ ಆಗಿದೆ. ಕುರ್ಚಿ ಸಂಧಾನಕ್ಕೆ rahul gandhi ಅವರೇ ಧುಮುಕಿದ್ದಾರೆ. ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಸಿದ್ದರಾಮಯ್ಯ dk shivakumar ಸಂಧಾನಕ್ಕೆ ಮುಹೂರ್ತ ನಿಗದಿಯಾಗಿದೆ. ದೆಹಲಿಯಲ್ಲಿ rahul gandhi ಸಮ್ಮುಖದಲ್ಲಿಯೇ ಸಂಧಾನ ನಡೀಲಿಕ್ಕಿದೆ. ಎಐಸಿಸಿ ಅಧ್ಯಕ್ಷ ಖರ್ಗೆ ಅವರ ಸಾರಥ್ಯದಲ್ಲಿಯೇ ಈ ಸಂಧಾನ ಸೂತ್ರವನ್ನ ಹೆಣೆಯಲಾಗುತ್ತೆ. ಹೈಕಮಾಂಡ್ ಸೂತ್ರಕ್ಕೆ C M Siddaramaiah, D C M D K Shivakumar ಮರು ಮಾತಾಡದೆ ಒಪ್ಕೋತಾರ, ಮಣಿಯುತ್ತಾರ ಅನ್ನುವಂಥ ಪ್ರಶ್ನೆ ಇದೆ. ಏಕಾಏಕಿ cm siddaramaiah ಅವರು ಆಕ್ಟಿವ್ ಆಗ್ಬಿಟ್ಟಿದ್ದಾರೆ. ಶಕ್ತಿ ಭವನದಲ್ಲಿ cm siddaramaiah ಅವರು ತರಾತುರಿಯಲ್ಲಿ ಕಡತ ವಿಲೇವಾರಿ ಮಾಡ್ತಾ ಇದ್ದಾರೆ. ಬಾಕಿ ಕಡತ ವಿಲೇವಾರಿ ಮಾಡ್ತಾ ಇದ್ದಾರೆ cm siddaramaiah. ಯಾಕೆ? ಸೈನ್ ಮಾಡೋದು, ಫುಲ್ ಸೈನ್ ಮಾಡುವಂತ ಕೆಲಸಕ್ಕೆ ಮುಂದಾಗಿದ್ರು ಇವತ್ತು ಸಿದ್ದರಾಮಯ್ಯ ಅವರು. ಒಂದ್ ಕಡೆ cm siddaramaiah ಅವರು ಸಿಎಂ ಚೇರ್ ಅನ್ನ ಬಿಟ್ಕೊಡ್ತಾರಾ, dk shivakumar ನವೆಂಬರ್ನಲ್ಲೇ ಮುಂದಿನ ಸಿಎಂ ಆಗ್ಬಿಡ್ತಾರಾ ಅನ್ನುವಂತ ಪ್ರಶ್ನೆಗಳು ಇರುವಾಗ ಈ ಕಡೆ ಕಡತಗಳ ವಿಲೇವಾರಿಯನ್ನ ಮಾಡ್ತಾ ಇರೋದು ಶಕ್ತಿ ಭವನದಲ್ಲಿ ಸಿದ್ದರಾಮಯ್ಯ ಅವರು ಕೂತ್ಕೊಂಡು. ಇದು ಏನನ್ನ ಸೂಚಿಸುತ್ತೆ? ಅಧಿವೇಶನ ಆರಂಭವಾಗುವ ಮೊದಲು ಫೈಲ್ಸ್ ಕ್ಲಿಯರ್ ಮಾಡುವಂತ ಕೆಲಸ ಸಿದ್ದರಾಮಯ್ಯ ಅವರಿಂದ ಆಗ್ತಾ ಇದೆ. ಬಾಕಿ ಉಳಿದಂತ ಫೈಲ್ ಕ್ಲಿಯರ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು. ಫೈಲ್ಗಳನ್ನ ತರಿಸಿ ಸೈನ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರಂತೆ. ಇದು ಏನ್ ಸೂಚಿಸುತ್ತೆ? ಈ ಮೂಲಕ ಏನ್ ಸುಳಿವನ್ನ ಕೊಟ್ಟರು ಸಿದ್ದರಾಮಯ್ಯ ಅವರು? ಎಲ್ಲದಕ್ಕೂ ಕಾಲ ಉತ್ತರ ಕೊಡುತ್ತೆ. ಇನ್ನು ನೆಕ್ಸ್ಟ್ ಫೈಲ್ಸ್ ಕ್ಲಿಯರ್ ಮಾಡುವಂತ ಕೆಲಸ ಸಿದ್ದರಾಮಯ್ಯ ಅವರಿಂದ ಆಗ್ತಾ ಇದೆ. ಬಾಕಿ ಉಳಿದಂತ ಫೈಲ್ ಕ್ಲಿಯರ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು. ಫೈಲ್ಗಳನ್ನ ತರಿಸಿ ಸೈನ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರಂತೆ. ಇದು ಏನ್ ಸೂಚಿಸುತ್ತೆ? ಈ ಮೂಲಕ ಏನ್ ಸುಳಿವನ್ನ ಕೊಟ್ಟರು ಸಿದ್ದರಾಮಯ್ಯ ಅವರು? ಎಲ್ಲದಕ್ಕೂ ಕಾಲ ಉತ್ತರ ಕೊಡುತ್ತೆ. ಇನ್ನು ನೆಕ್ಸ್ಟ್.